ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಕ್ಕಮಹಾದೇವಿಯ ಒಂದು ವಚನ. ಎಲ್ಲ ಎಲ್ಲವನ್ನರಿದು ಫಲವೇನಯ್ಯ, ಎಲ್ಲ ಎಲ್ಲವನ್ನರಿದು ಫಲವೇನಯ್ಯ, ತನ್ನ ತಾನರಿಯಬೇಕಲ್ಲದೆ, ತನ್ನ ತನ್ನರಿಯಬೇಕಲ್ಲದೆ, ತನ್ನಲ್ಲಿ ಅರಿವು ಸ್ವಯಮಾಗಿರಲು, ತನ್ನಲ್ಲಿ ಅರಿವು ಸ್ವಯಮಾಗಿರಲು, ಅನ್ಯರ ಕೇಳಲುಂಟೆ ಚನ್ನಮಲ್ಲಿಕಾರ್ಜುನ, ನಿನ್ನರಿವಿಗಾಗಿ ಮುಂದುವರಿದ ಕಾರಣ ನಿಮ್ಮಿಂದ ನಿಮ್ಮ ನರಿದೇನಯ್ಯ ಪ್ರಭುದೇವ. ಈ ವಚನದ ಅರ್ಥ ನೋಡಿದಾಗ ಅಕ್ಕಮಹಾದೇವರು ಏನು ಹೇಳಕ್ಕೆ ಬಯಸ್ತಾ ಇದ್ದಾರಪ್ಪ ಅಂತಂದರೆ, ಎಲ್ಲವನ್ನು ಜಗತ್ತಿನಲ್ಲಿರುವಂಥ ಎಲ್ಲ ಜ್ಞಾನವನ್ನು ನೀನು ಹರ್ಕೊಂಡಿದೀಯ, ನಿನಗೆ ಯಾವುದೇ ಕೊರತೆ ಇಲ್ಲ. ಆದರೆ ಪರರ ಬಗ್ಗೆ ನೀನು ಹೀನ ಭಾವನೆ, ಪರರ ಬಗ್ಗೆ ನೀನು ಕೆಟ್ಟ ಭಾವನೆ, ಪರರ ಬಗ್ಗೆ ನೀನು ಅಹಂಭಾವನೆ ತೋರಿದಾಗ ನಿನ್ನಲ್ಲಿ ಎಷ್ಟೇ ಜ್ಞಾನ ಇದ್ದರೂ ಅದು ಯಾವುದಕ್ಕೂ ಸಾಧ್ಯ ಇಲ್ಲ, ಅದು ವ್ಯರ್ಥ. ತನ್ನ ತಾನರಿಬೇಕು ಮೊದಲು. ತನ್ನ ತಾನು ಅರಿತು ಅಂದರೆ ಯಾವ ರೀತಿ ಅರಿಬೇಕು ಅಂತಂದರೆ, ಬೇರೆಯವರಿಗೂ ಕೂಡ ನಾವು ನಮ್ಮವರೇ ಅಂತ ತಿಳ್ಕೊಂಡಾಗ ಏನಾಗುತ್ತೆ, ಅದು ನೀನು ಅರಿತಂತಹ ಜ್ಞಾನ ಸರ್ವಕ್ಕೂ ಕಾರಣ ಆಗುತ್ತೆ. ಅದನ್ನು ಬಿಟ್ಟು ನೀನು ನಾನೇ ಎಲ್ಲಕ್ಕೂ ಜ್ಞಾನ, ನನ್ನಂತ ಯಾರೂ ಇಲ್ಲ, ನಾನೇ ಸರ್ವಜ್ಞ ಅಂತ ತಿಳ್ಕೊಂಡಿದ್ರೆ ಅದು ಏನಾಗುತ್ತೆ, ತಪ್ಪಾಗ್ಬಿಡುತ್ತೆ. ತನ್ನಲ್ಲಿ ಅರಿವು ಸ್ವಯಂ ಆಗಿರೋದು ಅನ್ಯರು ಕೇಳಲುಂಟೆ ಚನ್ನಮಲ್ಲಿಕಾರ್ಜುನ. ಅಕ್ಕಮಹಾದೇವರು ಹೇಳ್ತಾರೆ, ನಿನ್ಬಲ್ಲಿ ಎಲ್ಲ ಜ್ಞಾನ ಇದೆ, ಆದರೆ ಮಾನವೀಯತೆ ಅನ್ನುವಂಥ ಜ್ಞಾನ ಇರಲಿಲ್ಲ ಅಂತಂದರೆ ನೀನು ಯಾರಿಗೂ ಒಂದು ಒಳ್ಳೆಯ ಭಾವನೆಯನ್ನು ಹೊಂದಿರುವುದಿಲ್ಲ. ನೀನೇನು ಮಾಡಬೇಕು, ನಿನ್ನ ಹತ್ರ ಹಲವಾರು ಜ್ಞಾನಗಳಿದ್ದರೂ ಕೂಡ ಮಾನವೀಯತೆ ಅನ್ನುವಂಥ ಜ್ಞಾನ ನಿನ್ನ ಹತ್ರ ಇದ್ದಾಗ ಮಾತ್ರ ಏನಾಗುತ್ತೆ, ಅದು ಒಳ್ಳೆಯದಾಗುತ್ತೆ. ಇಲ್ಲಿ ಅಕ್ಕಮಹಾದೇವಿನ ಹೇಳ್ತಾರೆ, ಚನ್ನಮಲ್ಲಿಕಾರ್ಜುನ, ನಾನು ನಿನ್ನನ್ನು ಅರಿಯುವುದಕ್ಕೆ ಮುಂದುವರಿದೆ. ಆವಾಗ ಏನಾಯಿತು, ನನ್ನ ಹತ್ರ ಅರಿವು ಸ್ವಯಂ ಆಯಿತು. ಅಂದರೆ ಏನಾಗುತ್ತೆ ಅಂದರೆ, ಇಲ್ಲಿ ಅಕ್ಕಮಹಾದೇವಿ ಹೇಳುವ ಒಂದು ಮಾತಿನ ಅರ್ಥ ಅಂತಂದರೆ, ನಮ್ಮ ಹತ್ರ ಜ್ಞಾನ ಸಾಕಷ್ಟು ಜ್ಞಾನ ಭಂಡಾರ ಇದೆ, ಪ್ರತಿಯೊಂದು ವಿಷಯದ ಜ್ಞಾನ ನಮ್ಮ ಹತ್ರ ಇದೆ. ಆದರೆ ಎದುರುಗಡೆ ಇರುವಂತಹ ವ್ಯಕ್ತಿಯ ಭಾವನೆಗಳಿಗೆ ನಾವು ಸ್ಪಂದಿಸದೇ ಇದ್ದರೆ, ಎದುರುಗಡೆ ಇರುವಂತಹ ವ್ಯಕ್ತಿಯ ಕಷ್ಟಗಳಿಗೆ ನಾವು ಸ್ಪಂದಿಸದಿರದಿದ್ದರೆ, ನಿನ್ನ ಹತ್ರ ಎಷ್ಟೇ ಜ್ಞಾನ ಇದ್ದರೂ ಏನು ಉಪಯೋಗ?
ನಾನು ಎದುರುಗಡೆ ಇರುವಂತಹ ವ್ಯಕ್ತಿಯನ್ನು ಅರಿಕೊಂಡು ಅವರ ಹಾಗೆ ನಡ್ಕೊಂಡಿದ್ದರೆ ಏನಾಗುತ್ತೆ ಅಂತಂದರೆ ಮಾನವೀಯತೆಗೆ ಒಂದು ಗೌರವ ಬರುತ್ತೆ, ಇನ್ನೊಂದು ನಿನ್ನಲ್ಲಿರುವಂತಹ ಜ್ಞಾನಕ್ಕೆ ಒಂದು ಬೆಲೆ ಬರುತ್ತದೆ ಅನ್ನುವಂಥ ಮಾತು ಏನು ಹೇಳ್ತಾರೆ ಅಕ್ಕಮಹಾದೇವಿಯವರು ಸ್ಪಷ್ಟತೆಯನ್ನು ಕೊಡ್ತಾ ಇದ್ದಾರೆ. ಈ ಜಗತ್ತಿನಲ್ಲಿ ಇದೇ ರೀತಿಯಾಗಿದೆ. ಅಹಂ ಸ್ವಲ್ಪ ಜ್ಞಾನ ಬಂದರೆ ಅವರೇನಾಗುತ್ತೆ, ಅಹಂ ಹುಟ್ಟುತ್ತೆ. ನಾನು ನನ್ನದು ಎನ್ನುವಂಥ ಭಾವನೆ ಪ್ರತಿಯೊಬ್ಬರಲ್ಲಿ ಹುಟ್ಟುತ್ತೆ. ಆ ನಾನು ನನ್ನದು ಎನ್ನುವಂತ ಹುಟ್ಟಿದಾಗ ಏನಾಗುತ್ತೆ, ಮೊದಲು ತನ್ನಲ್ಲಿರುವಂತಹ ದ್ವೇಷವನ್ನೇ ನಾಶ ಮಾಡುತ್ತೆ, ಮೊದಲು ನಮ್ಮನ್ನು ನಾಶ ಮಾಡುತ್ತೆ, ಆನಂತರ ಪರರ ನಾಶಕ್ಕೆ ಕಾರಣವಾಗುತ್ತೆ. ಇದನ್ನು ನಾವು ತಿಳ್ಕೋಬೇಕು. ನಮ್ಮ ಅಹಂ ನಮ್ಮನ್ನೇ ಸುಡುತ್ತೆ, ಬೇರೆಯವರನ್ನು ಸುಡಲ್ಲ. ಅದಕ್ಕೆ ನಾವೇನು ಮಾಡಬೇಕು, ಪ್ರತಿಯೊಬ್ಬರನ್ನು ಸಮಾನರೆಂದು ನನ್ನವರೆಂದು ಭಾವಿಸಿ ನಾವು ಮುಂದುವರಿದಾಗ ಏನಾಗುತ್ತೆ, ಸಮಾಜನೂ ಉದ್ಧಾರ ಆಗುತ್ತೆ, ನಾವು ಉದ್ಧಾರ ಆಗೋಕೆ ಸಾಧ್ಯ ಆಗುತ್ತೆ. ನೋಡಿ, ಅಂದಿನ ಕಾಲದಲ್ಲಿ 12ನೇ ಶತಮಾನದಲ್ಲಿ ಹೇಳಿದಂತಹ ಶರಣೆಯರು ಈ 21, 22ನೇ ಶತಮಾನದಲ್ಲಿ ಉಪಯೋಗಕ್ಕೆ ಬರ್ತಾ ಇದೆ. ನೋಡಿ, ಅವರೆಷ್ಟು ಜ್ಞಾನಿಗಳಿದ್ದರು, ಅದನ್ನು ಕೂಡ ಅವರು ಅಹಂ ಎನ್ನುವಂಥ ಭಾವವನ್ನು ತೊರೆದು ಸರ್ವರು ನಮ್ಮವರು ಎನ್ನುವಂಥ ಭಾವನೆಯನ್ನು ಹೊಂದಿ ಈ ಜಗತ್ತಿನಲ್ಲಿ ಅವರು.